ಹಾಯ್ ಸ್ಪರ್ಧಾರ್ಥಿಗಳೇ, ಇಂದಿನ ನೋಟಿಫಿಕೇಶನ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇಂದಿನ ನೋಟಿಫಿಕೇಶನ್ ಏನಂದರೆ, ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳ ನಿಯಮಿತ ಚಾಮರಾಜಪೇಟೆ ಬೆಂಗಳೂರಲ್ಲಿ ಖಾಲಿರುವ ವಿವಿಧ ರೀತಿಯ ನೇಮಕಾತಿಗಳನ್ನು ಕರೆದಿದ್ದು, ಈ ಸಂಸ್ಥೆಯಲ್ಲಿ ಖಾಲಿರುವ ಟೋಟಲ್ ಹುದ್ದೆಗಳ ಸಂಖ್ಯೆ ಮೂವತ್ತ್ನಾಲ್ಕಾಗಿರ್ತದೆ. ಈ ಹುದ್ದೆಗೆ ನಾವು ಅಪ್ಲಿಕೇಶನ್ ಹಾಕಬೇಕಂದ್ರೆ ಯಾವ ರೀತಿ ಕ್ವಾಲಿಫಿಕೇಷನ್ ಇರಬೇಕು ಮತ್ತು ಏಜ್ ಲಿಮಿಟ್ ಏನು ಅಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿರಿ, ಹಾಗಾದರೆ ಯಾವ ರೀತಿ ವೇಕೆನ್ಸಿಗಳು ಖಾಲಿ ಇದಾವೆ ಅಂತೇಳಿ ನೋಡೋಣ. ನೋಡಿರಿ, ಮೊದಲೇ ಹುದ್ದೆ ಬಂದುಬಿಟ್ಟು ಫಾರ್ಮಾಸಿಸ್ಟ. ಇದ್ರ ಸ್ಯಾಲ್ರಿ ಬಂದ್ಬಿಟ್ಟು ನೋಡಿರಿ, ಇಪ್ಪತ್ತೈದು ಸಾವಿರದ ಎಂಟುನೂರಿಂದ ಐವತ್ತೆರಡು ಸಾವಿರದ ಆರುನೂರ ಐವತ್ತರವರೆಗೂ ಸ್ಯಾಲ್ರಿ ಇರ್ತದೆ. ಇದರಲ್ಲಿ ಏಳು ಹುದ್ದೆಗಳು ಖಾಲಿ ಇದ್ದಾವೆ. ಇದು ರಾಜ್ಯ ಮಟ್ಟದ ಉಳಿಕೆ ವೃಂದದ ಹುದ್ದೆ ಆಗೈತಿ, ಅಂದರೆ ಬ್ಯಾಕ್ಲಾಗ್ ಹುದ್ದೆ ಆಗೈತಿ. ನೋಡ್ರಿ, ಇದರಲ್ಲಿ ಯಾವ ರೀತಿ ಕ್ಯಾಟಗರಿ ವೈಸ್ ಹಂಚಿಕೆ ಮಾಡಲಾಗಿದೆ ಅಂದ್ರೆ, ಜನರಲ್ ಒಳಗೆ ಟೋಟಲ್ ಟೋಟಲಾಗಿ ಮೂರು ವೇಕೆನ್ಸಿ ಇದಾವೆ. ಅದರಲ್ಲಿ ಇತರೆ ಒಂದು, ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ವೇಕೆನ್ಸಿ ಮತ್ತು ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಂದು ವೇಕೆನ್ಸಿ ಖಾಲಿ ಐತಿ. ಅದೇ ರೀತಿ ಪರಿಶಿಷ್ಟ ಜಾತಿಯವರಿಗೆ ಪ್ರವರ್ಗ ಎ ಒಳಗೆ ಒಂದು ವೇಕೆನ್ಸಿ ಖಾಲಿ ಇದ್ದು ಅದು ಇತರೆ ಐತಿ. ಇನ್ನು ಪರಿಶಿಷ್ಟ ಪಂಗಡ ಒಳಗೆ ನೋಡೋದಾದರೆ ಒಂದು ವೇಕೆನ್ಸಿ ಖಾಲಿ ಐತಿ. ಇನ್ನು ಪ್ರವರ್ಗ ಒನ್ ಒಳಗೆ ಒಂದು ವೇಕೆನ್ಸಿ, ಇನ್ನು ಪ್ರವರ್ಗ ಟು ಎ ಒಳಗೆ ಒಂದು ವೇಕೆನ್ಸಿ ಖಾಲಿ ಐತಿ. ಅದೇ ರೀತಿ ಟೋಟಲಾಗಿ ಇತರೆ ಅಭ್ಯರ್ಥಿಗಳಿಗೆ ಐದು ವೇಕೆನ್ಸಿ ಖಾಲಿ ಇದ್ದು, ಮಹಿಳಾ ಅಭ್ಯರ್ಥಿಗಳಿಗೆ ಒಂದು ವೇಕೆನ್ಸಿ ಮತ್ತು ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಂದು ವೇಕೆನ್ಸಿ ಫಾರ್ಮಾಸಿಸ್ಟ ಹುದ್ದೆ ಖಾಲಿ ಐತಿ. ಇನ್ನು ಅದೇ ರೀತಿ ಎರಡನೇ ಹುದ್ದೆ ನೋಡೋದಾದರೆ ನೋಡಿರಿ, ಪ್ರಥಮ ದರ್ಜೆಯ ಗುಮಾಸ್ತರ ಹುದ್ದೆ ಆಗಿದ್ದು, ಈ ಹುದ್ದೆಗೆ ಸ್ಯಾಲ್ರಿ ಯಾವ ರೀತಿ ಐತಪ್ಪ ಅಂದರೆ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರರಿಂದ ನಲ್ವತ್ತೈದು ಸಾವಿರದ ಮೂರವರೆಗೂ ಸ್ಯಾಲ್ರಿ ಐತಿ. ಇದರಲ್ಲಿ ಖಾಲಿ ಇರುವ ಟೋಟಲ್ ಹುದ್ದೆಗಳ ಸಂಖ್ಯೆ ಹತ್ತು ವೇಕೆನ್ಸಿಗಳು ಖಾಲಿ ಇದಾವೆ. ನೋಡಿರಿ, ಯಾವ ರೀತಿ ವೇಕೆನ್ಸಿಯನ್ನು ಕ್ಯಾಟಗರಿ ವೈಸ್ ಹಂಚಿಕೆ ಮಾಡಲಾಗಿದೆ ಅಂತಂದ್ರೆ, ಸಾಮಾನ್ಯ ವರ್ಗದವರಿಗೆ ಐದು ವೇಕೆನ್ಸಿ ಖಾಲಿ ಇದ್ದು, ಅದರಲ್ಲಿ ಇತರೆಗೆ ಒಂದು, ಮಹಿಳಾ ಅಭ್ಯರ್ಥಿಗಳಿಗೆ ಎರಡು, ಇನ್ನು ಗ್ರಾಮೀಣ ಅಭ್ಯರ್ಥಿಗಳಿಗೆ ಒಂದು, ಇನ್ನು ವಿಕಲಚೇತನ ಅಂದರೆ ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳಿಗೆ ಒಂದು ವೇಕೆನ್ಸಿ ಖಾಲಿ ಐತಿ. ಇನ್ನು ಅದೇ ರೀತಿ ಪರಿಶಿಷ್ಟ ಜಾತಿ ಪ್ರವರ್ಗ ಎ ಒಳಗೆ ಒಂದು ವೇಕೆನ್ಸಿ ಖಾಲಿ ಐತಿ. ಅದೇ ರೀತಿ ಪರಿಶಿಷ್ಟ ಜಾತಿ ಪ್ರವರ್ಗ ಬಿ ಒಳಗೆ ಒಂದು ವೇಕೆನ್ಸಿ, ಇನ್ನು ಪರಿಶಿಷ್ಟ ಪಂಗಡ ಒಂದು, ಪ್ರವರ್ಗ ಒನ್ ಒಂದು ವೇಕೆನ್ಸಿ. ನೋಡಿರಿ, ಟೋಟಲಾಗಿ ಪ್ರಥಮ ದರ್ಜೆ ಗುಮಾಸ್ತರೊಳಗೆ ಹತ್ತು ವೇಕೆನ್ಸಿ ಖಾಲಿ ಇದ್ದು, ಇದರಲ್ಲಿ ಇತರೆ ಅಭ್ಯರ್ಥಿಗಳಿಗೆ ಆರು ವೇಕೆನ್ಸಿ, ಇತರೆ ಒಳಗೆ ಆರು ವೇಕೆನ್ಸಿ, ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಎರಡು ವೇಕೆನ್ಸಿ, ಇನ್ನು ಗ್ರಾಮೀಣ ಅಭ್ಯರ್ಥಿಗೆ ಒಂದು ವೇಕೆನ್ಸಿ ಮತ್ತು ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳಿಗೆ ಒಂದು ವೇಕೆನ್ಸಿ ಖಾಲಿ ಐತಿ. ಇನ್ನು ಅದೇ ರೀತಿ ಮೂರನೇ ಹುದ್ದೆಯನ್ನು ನೋಡೋದಾದರೆ ನೋಡಿರಿ, ಮೂರರಲ್ಲಿ ಒಂದು ಎಚ್ ಕೆ, ಇನ್ನೊಂದು ನಾನ್ ಎಚ್ ಕೆ ಅನ್ನು ಎರಡು ಹುದ್ದೆಗಳು ಖಾಲಿ ಇದಾವೆ. ಅದೇ ರೀತಿ ನೋಡಿರಿ, ಯಾವ ರೀತಿ ಹಂಚಿಕೆ ಮಾಡಲಾಗಿದೆ ಅಂತ ನೋಡಿರಿ. ವಿಕ್ರಯ ಸಹಾಯಕರು ಅಂತೇಳಿ ಹುದ್ದೆ ಹೆಸರು. ಇದ್ರ ಸ್ಯಾಲ್ರಿ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಂದ ಮೂವತ್ತೇಳು ಸಾವಿರದ ಒಂಬೈನೂರವರೆಗೂ ಸ್ಯಾಲ್ರಿ ಸಿಗತ್ತೆ. ಟೋಟಲಾಗಿ ಹದಿನಾರು ವೇಕೆನ್ಸಿಗಳು ಈ ಹುದ್ದೆಗಳು ಖಾಲಿ ಇದಾವೆ. ನೋಡಿರಿ, ಯಾವ ರೀತಿ ಕೆಟಗರಿ ವೈಸ್ ಹಂಚಿಕೆ ಮಾಡಲಾಗಿದೆ ಅಂದ್ರೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಎಂಟು ವೇಕೆನ್ಸಿ ಖಾಲಿ ಇದ್ದು, ಅದರಲ್ಲಿ ಇತರೆ ಎರಡು, ಮಹಿಳಾ ಅಭ್ಯರ್ಥಿಗಳಿಗೆ ಮೂರು ವೇಕೆನ್ಸಿ, ಗ್ರಾಮೀಣ ಅಭ್ಯರ್ಥಿಗಳಿಗೆ ಎರಡು, ಇನ್ನು ವಿಕಲಚೇತನ ಅಭ್ಯರ್ಥಿಗಳಿಗೆ ಒಂದು ವೇಕೆನ್ಸಿ ಖಾಲಿ ಐತಿ. ಇನ್ನು ಪರಿಶಿಷ್ಟ ಜಾತಿಯ ಪ್ರವರ್ಗ ಎ ಒಳಗೆ ಒಂದು ವೇಕೆನ್ಸಿ ಖಾಲಿ ಐತಿ. ಅದೇ ರೀತಿ ಪರಿಶಿಷ್ಟ ಜಾತಿ ಪ್ರವರ್ಗ ಬಿ ಒಳಗೆ ಒಂದು ವೇಕೆನ್ಸಿ, ಪ್ರವರ್ಗ ಸಿ ಒಂದು ವೇಕೆನ್ಸಿ, ಇನ್ನು ಪರಿಶಿಷ್ಟ ಪಂಗಡ ಒಳಗೆ ಒಂದು ವೇಕೆನ್ಸಿ ಖಾಲಿ ಐತಿ, ಅದು ಇತರೆ ಆಗಿರ್ತದೆ. ಇನ್ನು ಪ್ರವರ್ಗ ಒನ್ ಒಳಗೆ ಒಂದು ವೇಕೆನ್ಸಿ, ಪ್ರವರ್ಗ ಟು ಎ ಒಳಗೆ ಎರಡು ವೇಕೆನ್ಸಿ ಖಾಲಿ ಐತಿ. ಒಂದು ಇತರೆ, ಇನ್ನೊಂದು ಮಹಿಳಾ ಅಭ್ಯರ್ಥಿಗಳಿಗೆ ಮೀಸಲಿಡಲಾಗೈತಿ. ಅದೇ ರೀತಿ ಪ್ರವರ್ಗ ಟು ಬಿ ಒಳಗೆ ಒಂದು ವೇಕೆನ್ಸಿ ಖಾಲಿ ಐತಿ. ಟೋಟಲಾಗಿ ಹದಿನಾರರಲ್ಲಿ ಇತರೆ ಒಂಬತ್ತು ವೇಕೆನ್ಸಿ, ಮಹಿಳಾ ಅಭ್ಯರ್ಥಿಗಳಿಗೆ ನಾಲ್ಕು ವೇಕೆನ್ಸಿ, ಇನ್ನು ಗ್ರಾಮೀಣ ಅಭ್ಯರ್ಥಿಗಳಿಗೆ ಎರಡು, ಇನ್ನು ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳಿಗೆ ಒಂದು ವೇಕೆನ್ಸಿ ಖಾಲಿ ಐತಿ. ಅದೇ ರೀತಿ ವಿಕ್ರಯ ಸಹಾಯಕರು ನೋಡ್ರಿ, ಇದು ಕಲ್ಯಾಣ ಕರ್ನಾಟಕ ವೃಂದದ ಮೀಸಲಿರುವ ಹುದ್ದೆ ಒಂದು ಖಾಲಿ ಇದ್ದು, ಒಂದೇ ಪೋಸ್ಟ್ ಖಾಲಿ ಐತಿ, ಅದು ಜನರಲ್ ಅಭ್ಯರ್ಥಿಗಳಿಗೆ. ನೋಡ್ರಿ, ಹುದ್ದೆಗೆ ತಕ್ಕಂತೆ ಕ್ವಾಲಿಫಿಕೇಷನನ್ನು ಬೇರೆ ಬೇರೆ ರೀತಿಯಾಗಿ ಅಪ್ಲೈ ಮಾಡಲಾಗಿದೆ. ಯಾವ ರೀತಿ ಅಂದ್ರೆ ನೋಡ್ರಿ, ಮೊದಲೇ ಹುದ್ದೆ ಪ್ಯಾರಾಮಸಿಸ್ಟ. ಈ ಹುದ್ದೆಗೆ ಯಾವ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಹೊಂದಿದವರು ಅಪ್ಲಿಕೇಶನನ್ನು ಹಾಕ್ಬೋದಪ್ಪ ಅಂದ್ರೆ ನೋಡ್ರಿ, ಮೊದಲನೇದಾಗಿ ಸರ್ಕಾರ ಸರ್ಕಾರದ ಅಧಿಕೃತ ಸಂಸ್ಥೆಯಿಂದ ಡಿಪ್ಲೊಮಾನ ಡಿಪ್ಲೊಮಾ ಇನ್ ಫಾರ್ಮಸಿಯಲ್ಲಿ ಪರೀಕ್ಷೆಯನ್ನು ಅಭ್ಯರ್ಥಿ ಪಾಸ್ ಆಗಿರಬೇಕು. ಅಂದರೆ ಡಿಪ್ಲೊಮಾ ಇನ್ ಫಾರ್ಮಸಿಯನ್ನು ಮುಗಿಸಿರ್ಬೇಕಾಗಿರ್ತದೆ. ಇನ್ನು ಅದೇ ರೀತಿ ಅಭ್ಯರ್ಥಿಗೆ ಕಂಪ್ಯೂಟರ್ ಆಪರೇಷನ್ ಮತ್ತು ಅಪ್ಲಿಕೇಶನ್ ಬಗ್ಗೆ ಜ್ಞಾನ ಇರ್ಬೇಕಂತ ಹೇಳ್ತಾರೆ. ಇನ್ನು ಮೂರನೇದಾಗಿ ಕನ್ನಡವನ್ನು ಓದುವ ಸಾಮರ್ಥ್ಯದ ಜೊತೆಗೆ ಕನ್ನಡ ಜ್ಞಾನ, ಬರೆಯುವಿಕೆ, ಕನ್ನಡವನ್ನು ಸ್ವಚ್ಛವಾಗಿ ಮಾತನಾಡಬೇಕು ಮತ್ತು ಅರ್ಥ ಮಾಡಿಕೊಳ್ಳುವುದನ್ನು ಅಭ್ಯರ್ಥಿಗೆ ಬರಬೇಕಂತ ಹೇಳ್ತಾರೆ. ಅದೇ ರೀತಿ ಎರಡನೇ ಹುದ್ದೆಗೆ ಯಾವ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಇರಬೇಕಪ್ಪ ಅಂದರೆ, ಪ್ರಥಮ ದರ್ಜೆ ಗುಮಾಸ್ತರು ಎರಡನೇ ಹುದ್ದೆ ಆಗಿದ್ದು ನೋಡಿರಿ, ಇದರಲ್ಲಿ ಯಾವ ರೀತಿ ಕ್ವಾಲಿಫಿಕೇಷನ್ ಇರ್ಬೇಕಂದ್ರೆ ನೋಡಿರಿ, ಅಭ್ಯರ್ಥಿ ಯಾವುದೇ ಭಾರತದ ಕಾನೂನಿನಡಿಯಲ್ಲಿ ಸ್ಥಾಪನೆಯಾದ ವಿಶ್ವವಿದ್ಯಾಲಯದಿಂದ ಪದವಿಯನ್ನು, ಅಂದರೆ ಡಿಗ್ರಿ ಪಾಸ್ ಆಗಿರಬೇಕು. ಅಭ್ಯರ್ಥಿಗೆ ಕಂಪ್ಯೂಟರ್ ಆಪ್ರೇಷನ್ ಮತ್ತು ಅಪ್ಲಿಕೇಶನ್ ಬಗ್ಗೆ ನಾಲೆಜ್ ಇರಬೇಕು. ಮತ್ತು ಮೂರನೇದಾಗಿ ಕನ್ನಡನ ಓದಾಕ ಮತ್ತು ಬರೆಯಾಕ ಮತ್ತು ಅರ್ಥ ಮಾಡಿಕೊಳ್ಳೋಕೆ ಮತ್ತು ಕನ್ನಡವನ್ನು ಸ್ವಚ್ಛವಾಗಿ ಮಾತನಾಡೋಕೆ ಬರ್ಬೇಕಂತೇಳಿ ಹೇಳ್ತಾರೆ. ಇನ್ನು ಮೂರನೇದಾಗಿ ವಿಕ್ರಯ ಸಹಾಯಕರು ದ್ವಿತೀಯ ಪಿ ಯು ಸಿ ಪಾಸ್ ಆದರೆ ಸಾಕು, ಈ ಹುದ್ದೆಗೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ನೋಡಿರಿ, ದ್ವಿತೀಯ ವಿಕ್ರಯಕರೊಳಗೆ ಹದಿನೇಳು ಪೋಸ್ಟ್ ಖಾಲಿ ಇದಾವೆ. ಹದಿನಾರು ನಾನ್ ಎಚ್ ಕೆ, ಒಂದು ಎಚ್ ಕೆ ಪೋಸ್ಟ್ ಖಾಲಿ ಐತಿ. ಇದಕ್ಕೆ ದ್ವಿತೀಯ ಪಿ ಯು ಸಿ ಪಾಸ್ ಆದ್ರೆ ಸಾಕು, ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಅದೇ ರೀತಿ ಅಭ್ಯರ್ಥಿಗೆ ಕಂಪ್ಯೂಟರ್ ಆಪ್ರೇಷನ್ ಬಗ್ಗೆ ಮತ್ತು ಕಂಪ್ಯೂಟರ್ ಅಪ್ಲಿಕೇಶನ್ ಬಗ್ಗೆ ನಾಲೆಜ್ ಇರ್ಬೇಕಂತ ಹೇಳ್ತಾರೆ. ಅದೇ ರೀತಿ ಸಾಮಾನ್ಯವಾಗಿ ಕನ್ನಡವನ್ನು ಓದಾಕ ಮತ್ತು ಬರೆಯಾಕ ಮತ್ತು ಸ್ವಚ್ಛವಾಗಿ ಮಾತಾಡಬೇಕು ಮತ್ತು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯನ ಅಭ್ಯರ್ಥಿ ಹೊಂದಿರ್ಬೇಕಂತ ಹೇಳ್ತಾರೆ. ಇಷ್ಟು ಯಾವುದು ನಿಮ್ಗೆ ಅರ್ಹತೆಯನ್ನು ಹೊಂದಿರ್ತಿರಲ್ಲ, ನೀವು ಅಪ್ಲಿಕೇಶನನ್ನು ಆನ್ಲೈನ್ ಮೂಲಕ ಹಾಕ್ಬೋದಾಗಿರ್ತದೆ. ಆನ್ಲೈನ್ ಅಂದರೆ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ಅಪ್ಲಿಕೇಶನನ್ನು ಹಾಕಬೇಕು. ನೋಡಿರಿ, ಅಭ್ಯರ್ಥಿಗೆ ಏಜ್ ಲಿಮಿಟ್ ಯಾವ ರೀತಿಯನ್ನು ನಿಗದಿಪಡಿಸಲಾಗಿದೆ ಅಂದ್ರೆ ಕ್ಯಾಟಗರಿ ವೈಸ ನೋಡಿರಿ, ನೀವು ಜನರಲ್ ಅಭ್ಯರ್ಥಿಗಳಾಗಿದ್ದರೆ ಹದಿನೆಂಟು ವರ್ಷ ಮೇಲ್ಪಟ್ಟ ಮತ್ತು ಮೂವತ್ತೆಂಟು ವರ್ಷದ ಒಳಗಿನ ಅಭ್ಯರ್ಥಿಗಳು ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ಅದೇ ರೀತಿ ಪ್ರವರ್ಗ ಟು ಎ, ಟು ಬಿ, ಪ್ರವರ್ಗ ತ್ರೀ ಎ, ತ್ರೀ ಬಿ ಒಳಗೆ ಅಭ್ಯರ್ಥಿಗೆ ಸಾಮಾನ್ಯವಾಗಿ ಹದಿನೆಂಟು ವರ್ಷ ಮೇಲ್ಪಟ್ಟ ಮತ್ತು ನಲವತ್ತೊಂದು ವರ್ಷದ ಒಳಗಿನ ಅಭ್ಯರ್ಥಿಗಳು ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು ಅದೇ ರೀತಿ ಮೂರನೇದಾಗಿ ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪರಿಶಿಷ್ಟ ಜಾತಿ ಪ್ರವರ್ಗ ಬಿ, ಪ್ರವರ್ಗ ಸಿ ಮತ್ತು ಪರಿಶಿಷ್ಟ ಪಂಗಡ ಪ್ರವರ್ಗ ಒನ್ನಲ್ಲಿ ಅಭ್ಯರ್ಥಿಗೆ ಸಾಮಾನ್ಯವಾಗಿ ಹದಿನೆಂಟು ವರ್ಷ ಮೇಲ್ಪಟ್ಟು ನಲವತ್ತ್ಮೂರು ವರ್ಷದ ಒಳಗಿನ ಅಭ್ಯರ್ಥಿಗಳು ಈ ಹುದ್ದೆಗೆ ಅಪ್ಲಿಕೇಶನನ್ನು ಹಾಕಿರ್ತಾರೆ. ನೋಡಿರಿ, ಇದು ಜನರಲ್ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ ದೊಳಗಿನ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಬೇಕು. ಇನ್ನು ಒ ಬಿ ಸಿ ಅಭ್ಯರ್ಥಿ ಅಂದರೆ ನಲವತ್ತೊಂದು ವರ್ಷದ ಒಳಗಿನ ಅಭ್ಯರ್ಥಿ. ಇನ್ನು ಅದೇ ರೀತಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ನಲವತ್ತ್ಮೂರು ವರ್ಷದ ಒಳಗಿನ ಅಭ್ಯರ್ಥಿಗಳು ಅಪ್ಲಿಕೇಶನನ್ನು ಆನ್ಲೈನ್ ಮೂಲಕ ಹಾಕ್ಬೋದಾಗಿರ್ತದೆ. ಅದೇ ರೀತಿ ನೋಡ್ರಿ, ಇಲ್ಲಿ ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ಏಜ್ ರಿಲ್ಯಾಕ್ಸೇಷನ್ಸ್ ಇರುತ್ತೆ. ಇನ್ನು ವಿಧವೆಯರಿಗೆ ಹತ್ತು ವರ್ಷ ಏಜ್ ರಿಲ್ಯಾಕ್ಸೇಷನ್ಸ. ಅದೇ ರೀತಿ ಮಾಜಿ ಸೈನಿಕರಿಗೆ, ಮಿಲಿಟರಿ ಸೇವೆಯಲ್ಲಿ ಸೇವೆ ಸಲ್ಲಿಸಿದವರು ಕೂಡ ಏಜ್ ರಿಲ್ಯಾಕ್ಸೇಷನ್ಸ ಮೂರು ವರ್ಷ ಅಪ್ಲೈ ಆಗ್ತದೆ ನೋಡ್ರಿ. ಇನ್ನು ನಾವು ಈ ಹುದ್ದೆಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಅಪ್ಲಿಕೇಶನ್ ಫೀ ಯಾವ ರೀತಿ ಇತ್ತಂದ್ರೆ ನೋಡ್ರಿ, ಕ್ಯಾಟಗರಿ ವೈಸ ಪರಿಶಿಷ್ಟ ಜಾತಿ ಪ್ರವರ್ಗ ಎ, ಪರಿಶಿಷ್ಟ ಜಾತಿ ಪ್ರವರ್ಗ ಬಿ ಮತ್ತು ಪರಿಶಿಷ್ಟ ಜಾತಿ ಪ್ರವರ್ಗ ಸಿ, ಪರಿಶಿಷ್ಟ ಪಂಗಡ ಪ್ರವರ್ಗ ಎ, ಪ್ರವರ್ಗ ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದು ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಫೀ ಬಂದ್ಬಿಟ್ಟು ಐದುನೂರು ರೂಪಾಯಿ ಆಗಿರ್ತದೆ. ಇನ್ನು ಇತರೆ ವರ್ಗದ ಎಲ್ಲ ಅಭ್ಯರ್ಥಿಗಳಿಗೆ general, O B C, U R ಕ್ಯಾಂಡಿಡೇಟ್ಗಳಿಗೆ ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀ ಆಗಿರ್ತದೆ ನೋಡಿರಿ. ಇನ್ನು ಅಪ್ಲಿಕೇಶನ್ನ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಪ್ರಾರಂಭ ಆಗೈತಿ. ಅಂದರೆ ಜನವರಿ ಒಂಬತ್ತರಿಂದ ಪ್ರಾರಂಭವಾಗಿದ್ದು ಕೊನೆಯ ದಿನಾಂಕ ಏಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರವರೆಗೂ ಅಪ್ಲಿಕೇಶನನ್ನು ಹಾಕೋಕೆ ಅವಕಾಶವಿರ್ತದೆ. ನೀವು ಅಪ್ಲಿಕೇಶನನ್ನು ಆನ್ಲೈನ್ ಮೂಲಕ ಹಾಕಬೇಕಾಗಿರ್ತದೆ ನೋಡಿರಿ. ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲಿಕೇಶನನ್ನು ಹಾಕಬೇಕು. ಪೇಮೆಂಟ್ ಕೂಡ ವೆಬ್ಸೈಟ್ನಲ್ಲೇ ಮಾಡಬೇಕಾಗಿರ್ತದೆ. ಇನ್ನು ಅಭ್ಯರ್ಥಿಗಳನ್ನ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋತಾರಪ್ಪ ಅಂದ್ರೆ ನೋಡಿರಿ, ಅಭ್ಯರ್ಥಿಗೆ ಇಂಟರ್ವ್ಯೂ ಮತ್ತು ಲಿಖಿತ ಪರೀಕ್ಷೆ ಇರುತ್ತೆ ನೋಡಿರಿ. ಇಂಟರ್ವ್ಯೂನಲ್ಲಿ ಹದಿನೈದು ಮಾರ್ಕ್ಸ್ ಕೊಟ್ರೆ ಲಿಖಿತ ಪರೀಕ್ಷೆಯಲ್ಲಿ ಎಂಬತ್ತೈದು ಶೇಕಡ ಎಂಬತ್ತೈದಕ್ಕೆ ಕ್ವಾಲಿಫೈ ಮಾಡ್ಕೋತಾರೆ ನೋಡಿರಿ. ಎರಡನ್ನೂ ಕೂಡಿಸಿ ಒಂದು ಮೆರಿಟ್ ಲಿಸ್ಟ್ ಮೂಲಕ ಅಭ್ಯರ್ಥಿಯನ್ನು ಸೆಲೆಕ್ಟ್ ಮಾಡ್ಕೋತಾರೆ ನೋಡಿರಿ. ಲಿಖಿತ ಪರೀಕ್ಷೆ ಯಾವ್ಯಾವ ಇರ್ತಾವಂದ್ರೆ ಪ್ಯಾರಾಮಿಸ್ಟ ಪ್ರಥಮ ದರ್ಜೆಯ ಸಹಾಯಕರು ಮತ್ತು ವಿಕ್ರಯ ಸಹಾಯಕರ ಹುದ್ದೆಗೆ ಲಿಖಿತ ಪರೀಕ್ಷೆ ಯಾವ ರೀತಿ ಇರುತ್ತೆ ಮತ್ತು ಸಬ್ಜೆಕ್ಟ್ ಯಾವ ರೀತಿ ಇರ್ತಾವೆ ನೋಡ್ರಿ. ಮೊದಲನೇದಾಗಿ ಕನ್ನಡ ಭಾಷೆ, ಇದು ಐವತ್ತು ಮಾರ್ಕ್ಸ್ ಇರುತ್ತೆ. ಸಾಮಾನ್ಯ ಆಂಗ್ಲ ಭಾಷೆಗೆ ಇಪ್ಪತ್ತೈದು ಮಾರ್ಕ್ಸ, ಅಂದರೆ ಜನರಲ್ ಇಂಗ್ಲೀಷ್ ಇರುತ್ತೆ. ಇನ್ನು ಸಾಮಾನ್ಯ ಜ್ಞಾನ ಇಪ್ಪತ್ತೈದು ಮಾರ್ಕ್ಸ. ಇನ್ನು ಸಹಕಾರಿ ವಿಷಯಗಳ ಬಗ್ಗೆ ಇರ್ತೈತಿ, ಅದು ಐವತ್ತು ಮಾರ್ಕ್ಸ್ ಇರುತ್ತೆ. ಇನ್ನು ಭಾರತ ಸಂವಿಧಾನ ಇಪ್ಪತ್ತೈದು ಅಂಕಗಳಿರ್ತಾವೆ. ಇನ್ನು ಸಮಾಜಯುಕ್ತವಾದ ಚಟುವಟಿಕೆಗಳು ಹಾಗೂ ವಸ್ತುನಿಷ್ಠ ವಿಷಯಗಳ ಬಗ್ಗೆ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಇದು ಟೋಟಲ್ ಆಗಿ ಎರಡುನೂರು ಮಾರ್ಕ್ಸಿಂದ ಎಕ್ಸಾಮ ಲಿಖಿತ ಪರೀಕ್ಷೆಯನ್ನು ನಡೆಸಿರ್ತಾರೆ. ಅಭ್ಯರ್ಥಿಗಳಿಗೆ ಕಾಲ್ ಲೆಟ್ರನ್ನು ಅಂದರೆ ಅಫಿಷಿಯಲ್ ವೆಬ್ಸೈಟ್ ಮೇಲೆ ಪ್ರಕಟಣೆಯನ್ನು ಮಾಡಿರ್ತಾರೆ. ನೀವು ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬೇಕಾಗಿರ್ತದೆ. ಇನ್ನು ಈ ಲಿಖಿತ ಪರೀಕ್ಷೆಗೆ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಬಗ್ಗೆ ಎಲ್ಲಿ ಹೇಳಿಲ್ಲ. ಮುಂದೆ ನೋಡೋಣ, ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಚೆಕ್ ಮಾಡ್ಕೋತಾ ಇರಿ. ಅದರ ಸಂಪೂರ್ಣವಾದ ಮಾಹಿತಿಯನ್ನು ವೆಬ್ಸೈಟ್ಗೆ ಹೋಗಿ ನೋಡ್ಬೋದು ನೋಡಿರಿ. ಅಪ್ಲಿಕೇಶನ್ ಆನ್ಲೈನ್ ಮೂಲಕ ಹಾಕ್ರಿ ನೋಡಿರಿ. ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರವರೆಗೂ ಅಪ್ಲಿಕೇಶನ್ ಹಾಕೋಕೆ ಅವಕಾಶ ಇರ್ತದೆ. ಯಾರು ಅರ್ಹ ಅಭ್ಯರ್ಥಿಗಳಾಗಿರ್ತೀರಿ ತಾವು ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. Thank you. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯಾವುದೇ ಜಾಬ್ ಬಗ್ಗೆ ನಾನು ತಿಳಿಸಿದಾಗ ನಿಮಗೆ ನೋಟಿಫಿಕೇಷನ್ ಮೂಲಕ ತಿಳಿದು ಬರುತ್ತದೆ.